ತ್ರಿಬಲ್ ಮರ್ಡರ್ ಕೇಸ್ ಆರೋಪಿಗೆ ಈಗಾಗಲೇ BIAAPA ಅಧ್ಯಕ್ಷ ಸ್ಥಾನವನ್ನ ಕೊಡಲಾಗಿದೆ. ಸರ್ಕಾರಕ್ಕೆ ತೀವ್ರ ತರಾಟೆಯನ್ನ ಈಗಾಗಲೇ ಹೈಕೋರ್ಟ್ ಕೂಡ ತೆಗೆದುಕೊಂಡಿರುವಂತದ್ದು. ತುರ್ತು ನೋಟಿಸ್ ನೀಡಿ ಈಗಾಗಲೇ ಉತ್ತರವನ್ನ ರಿಯಾಕ್ಟ್ ಕೊಡುವಂತೆ ಹೈಕೋರ್ಟ್ ಕೂಡ ಸೂಚನೆಯನ್ನ ಕೊಟ್ಟಿದೆ. ಸುಳ್ಳು ಮಾಹಿತಿಯನ್ನ ನೀಡಿ BIAAPA ಅಧ್ಯಕ್ಷರಾಗಿರುವಂತಹ ಸ್ಥಾನವನ್ನ ಪಡೆದಿದ್ದಾರೆ ಈಗಾಗಲೇ ಶಾಂತಕುಮಾರ್ ಅವರು. ಈಗಾಗಲೇ ಒಂದು ರೀತಿಯಾದಂತಹ ಹೈಕೋರ್ಟ್ ಕೂಡ ಕ್ಲಾಸ್ ಅನ್ನ ತಗೊಂಡಿರುವಂತದ್ದು. ಬೆಂಗಳೂರು ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಪ್ರದೇಶ ಪ್ರದೇಶಾಭಿವೃದ್ಧಿ ಪ್ರಾಧಿಕಾರ ಶಾಂತಕುಮಾರ್ ಮೇಲೆ ತ್ರಿಬಲ್ ಮರ್ಡರ್ ಕೇಸ್ ಸೇರಿ ಹತ್ತಕ್ಕೂ ಹೆಚ್ಚು ಹೆಚ್ಚು ಕೇಸ್ ಕೂಡ ಇದೆ. ಎರಡ್ ಸಾವಿರದ ಹತ್ತರಲ್ಲಿ ತ್ರಿಬಲ್ ಮರ್ಡರ್ ಕೇಸ್ ಆರೋಪಿಯಾಗಿದ್ದಾರೆ ಶಾಂತಕುಮಾರ್ ಅವರು. BIAAPA ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದಕ್ಕಾಗಿ ಈಗಾಗಲೇ ಹೈಕೋರ್ಟ್ ಕೂಡ ಒಂದು ರೀತಿಯಾಗಿ ಆ ಕ್ಲಾಸ್ ಅನ್ನ ತಗೊಂಡು ತೆಗೆದುಕೊಂಡಿರುವಂತದ್ದು. ವಿಶ್ವನಾಥಪುರ ಠಾಣೆಯಲ್ಲಿ ಶಾಂತಕುಮಾರ್ ವಿರುದ್ಧ ಹಲವಾರು ಕೇಸ್ ಕೂಡ ದಾಖಲಾಗಿರುವಂತದ್ದು. ಶಾಂತಕುಮಾರ್ ವಿರುದ್ಧ ವಿಶ್ವನಾಥಪುರ ಠಾಣೆಯಲ್ಲಿ ಆರಕ್ಕೂ ಹೆಚ್ಚು ಕೂಡ ಹೆಚ್ಚು ಕೇಸ್ಗಳು ಕೂಡ ಈಗಾಗಲೇ ದಾಖಲಾಗಿವೆ. S M S builders real estate company ಹೊಂದಿದ್ದಾರೆ ಈಗಾಗಲೇ ಶಾಂತಕುಮಾರ್ ಅವರು. S M S builders, Panchami developers, Presidency developers ಮತ್ತು ಜ್ಞಾನ ಕುಟೀರ ಡೆವಲಪರ್ಸ್, ಶಿಕ್ಷಕರ ಬಡಾವಣೆ ಡೈರೆಕ್ಟರ್ ಶಾಂತಕುಮಾರ್ ಅವರು. ಇಷ್ಟೆಲ್ಲ ಇದ್ರೂ ಮಾಹಿತಿ ಪಡೆಯದೆ ಶಾಂತಕುಮಾರ್ಗೆ ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿರುವಂತದ್ದು. ಹೀಗಾಗಿ ಒಂದು ರೀತಿಯಾದಂತಹ ಕೋರ್ಟ್ ಕೂಡ ಕೆಂಡಾಮಂಡಲವಾಗಿರುವಂತದ್ದು. BIAAPA ಅಧ್ಯಕ್ಷರಾಗಿ ಕಂಪನಿಯ ಲ್ಯಾಂಡ್ ಸುಲಭವಾಗಿ ಕನ್ವರ್ಷನ್ ಮಾಡಬಹುದು, BIAAPA ಕನ್ವರ್ಷನ್ ಮಾಡಿ ಅಕ್ರಮವಾಗಿ ಹಣ ಗಳಿಸಲು ಮುಂದಾಗಿರುವ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಸದ್ಯ ಪ್ರಕರಣ ಸಂಬಂಧ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ದೇವರಾಜ ಡಿಎಂ. ಪ್ರಕರಣದ ವಿಚಾರಣೆಯನ್ನ ನಡೆಸಿದ ಕೋರ್ಟ್ ಸರ್ಕಾರದ ವಿರುದ್ಧ ಈಗಾಗಲೇ ಗರಂ ಆಗಿರುವಂತದ್ದು. ಸದ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ನಗರಾಭಿವೃದ್ಧಿ ನಗರಾಭಿವೃದ್ಧಿ ಇಲಾಖೆ ಆಗಿರುವಂತಹ BIAAPA, ಬಿಎಂಆರ್ಡಿಎ ಮತ್ತು ಶಾಂತಕುಮಾರ್ಗೆ ತುರ್ತು ನೋಟಿಸ್ ಅನ್ನ ನೀಡಿ ಹೈಕೋರ್ಟ್ ಈಗಾಗಲೇ ಸೂಚನೆಯನ್ನ ಕೊಟ್ಟಿರುವಂತದ್ದು. ಈ ತಿಂಗಳ ಇಪ್ಪತ್ತನೇ ತಾರೀಕಿನೊಳಗೆ ನೋಟಿಸ್ಗೆ ಉತ್ತರಿಸಲು ಕೂಡ ಈಗಾಗಲೇ ಶಾಂತಕುಮಾರ್ ಅನ್ನೋರ್ಗೂ ಕೂಡ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಈಗಾಗಲೇ ತ್ರಿಬಲ್ ಮರ್ಡರ್ ಕೇಸ್ ಆರೋಪಿಗೆ BIAAPA ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ತೀವ್ರ ತರಾಟೆಯನ್ನ ಈಗಾಗಲೇ ಹೈಕೋರ್ಟ್ ಕೂಡ ತೆಗೆದುಕೊಂಡಿದೆ. ತುರ್ತು ನೋಟಿಸ್ ಅನ್ನ ನೀಡಿ ಉತ್ತರಿಸಲು ಈಗಾಗಲೇ ಹೈಕೋರ್ಟ್ ಕೂಡ ಒಂದು ಕಡೆ ತಿಳಿಸಿರುವಂತದ್ದು, ಸೂಚನೆಯನ್ನ ಕೊಟ್ಟಿದೆ. ತುರ್ತು ನೋಟಿಸ್ ಅನ್ನ ನೀಡಲೇಬೇಕು ಅಂತ ಸುಳ್ಳು ಮಾಹಿತಿ ನೀಡಿ BIAAPA ಅಧ್ಯಕ್ಷ ಸ್ಥಾನವನ್ನ ಈಗಾಗಲೇ ಶಾಂತಕುಮಾರ್ ಅವರು ಪಡೆದಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಈಗಾಗಲೇ ಶಾಂತಕುಮಾರ್ ಅನ್ನೋರು BIAAPA ಅಧ್ಯಕ್ಷ ಸ್ಥಾನವನ್ನ ಪಡೆದಿದ್ದಾರೆ ಸುಳ್ಳು ಮಾಹಿತಿಗಳನ್ನ ನೀಡಿ. ಶಾಂತಕುಮಾರ್ ಮೇಲೆ ತ್ರಿಬಲ್ ಮರ್ಡರ್ ಕೇಸ್ ಸೇರಿ ಹತ್ತಕ್ಕೂ ಹೆಚ್ಚು ಕೇಸ್ಗಳು ಇದೆ. ಎರಡ್ ಸಾವಿರದ ಹತ್ತರಲ್ಲಿ ತ್ರಿಬಲ್ ಮರ್ಡರ್ ಕೇಸ್ ಆರೋಪಿಯಾಗಿದ್ದರು ಶಾಂತಕುಮಾರ್ ಅವರು. ವಿಶ್ವನಾಥಪುರ ಠಾಣೆಯಲ್ಲಿ ಶಾಂತಕುಮಾರ್ ವಿರುದ್ಧ ಹಲವಾರು ಕೇಸ್ ಕೂಡ ದಾಖಲಾಗಿ ದಾಖಲಾಗಿರುವಂತದ್ದು. ಶಾಂತಕುಮಾರ್ ವಿರುದ್ಧ ವಿಶ್ವನಾಥಪುರ ಠಾಣೆಯಲ್ಲಿ ಆರಕ್ಕೂ ಹೆಚ್ಚು ಕೇಸ್ ಕೂಡ ಈಗಾಗಲೇ ದಾಖಲಿದ್ದಾವೆ. S M S builder real estate company ಹೊಂದಿದ್ದಾರೆ ಈಗಾಗಲೇ ಶಾಂತಕುಮಾರ್ ಅನ್ನೋರು. ಸುಳ್ಳು ಮಾಹಿತಿಯನ್ನ ನೀಡಿ BIAAPA ಅಧ್ಯಕ್ಷ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಎಸ್ಎಂಎಸ್ ಬಿಲ್ಡರ್ಸ್, ಪಂಚಮಿ ಡೆವಲಪರ್ಸ್ ಮತ್ತು ಪ್ರೆಸಿಡೆನ್ಸಿ ಡೆವಲಪರ್ಸ್, ಜ್ಞಾನ ಕುಟೀರ ಡೆವಲಪರ್ಸ್, ಶಿಕ್ಷಕರ ಬಡಾವಣೆ ಡೈರೆಕ್ಟರ್ ಶಾಂತಕುಮಾರ್ ಅವರಾಗಿದ್ದಾರೆ, ಡೈರೆಕ್ಟರ್ ಆಗಿದ್ದಾರೆ. ಇಷ್ಟೆಲ್ಲ ಇದ್ರೂ ಮಾಹಿತಿ ಪಡೆಯದೆ ಶಾಂತಕುಮಾರ್ಗೆ ಅಧ್ಯಕ್ಷ ಸ್ಥಾನವನ್ನ ನೀಡಿರೋದಾಗಿ ಈಗಾಗಲೇ ಹೈಕೋರ್ಟ್ ಕೂಡ ಸರ್ಕಾರಕ್ಕೆ ಒಂದು ರೀತಿಯಾದಂತಹ ತರಾಟೆ ಕೂಡ ತೆಗೆದುಕೊಂಡಿರುವಂತದ್ದು. BIAAPA ಅಧ್ಯಕ್ಷರಾಗಿ ಕಂಪನಿಯ ಲ್ಯಾಂಡ್ ಸುಲಭವಾಗಿ ಕನ್ವರ್ಷನ್ ಮಾಡಬಹುದು, ಬಯ BIAAPA ಕನ್ವರ್ಷನ್ ಮಾಡಿ ಅಕ್ರಮವಾಗಿ ಹಣ ಗಳಿಸಲು ಈಗಾಗಲೇ ಮುಂದಾಗಿರುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಸದ್ಯ ಪ್ರಕರಣ ಸಂಬಂಧ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ದೇವರಾಜ್ ಡಿಎಂ ಅವರು. ಪ್ರಕರಣ ವಿಚಾರಣೆಯನ್ನ ಈಗಾಗಲೇ ಕೋರ್ಟ್ ನಡೆಸಿರುವಂತದ್ದು ಸರ್ಕಾರದ ವಿರುದ್ಧ ಕೂಡ ಒಂದು ರೀತಿಯಾಗಿ ಗರಂ ಆಗಿರದೆ. ಸದ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ನಗರಾಭಿವೃದ್ಧಿ ಇಲಾಖೆ, BIAAPA, ಬಿಎಂಆರ್ಡಿಎ ಮತ್ತು ಶಾಂತಕುಮಾರ್ಗೆ ತುರ್ತು ನೋಟಿಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಜೂನ್ ಇಪ್ಪತ್ತರ ಒಳಗೆ ನೋಟಿಸ್ಗೆ ಉತ್ತರ ನೀಡಲು ಕೂಡ ಈಗಾಗಲೇ ಕೋರ್ಟ್ ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು.